ಎಲ್ರಿಗೂ ನಮಸ್ಕಾರ, welcome back to the channel. ಮತ್ತೆ ಸ್ಟಾರ್ಟ್ ಆಯಿತು ಒಂದು ಹಾಟ್ ಟಾಪಿಕ್ ವಿಷಯ. ಇನ್ನೇನು bigg boss start ಆಗುತ್ತೆ ಅಂದರೆ ಇನ್ನೊಂದು ತ್ರೀ ಟು ಫೋರ್ ಮಂತ್ಸ್ ಆಗಬಹುದು. ಸೊ ಅಷ್ಟರಲ್ಲಿ ಒಂದು ರೂಮರ್ ಬರ್ತಾಯಿದೆ, ಒಂದು ಅಪ್ಡೇಟ್ ಬರ್ತಾಯಿದೆ, ಒಂದು ಗಾಸಿಪ್ ಅಂತಲೂ ಅನ್ಕೋಬೋದು ನೀವು. ಆ್ಯಂಡ್ ಅಷ್ಟರೊಳಗಡೆ ಈಗ ಆಲ್ರೆಡಿ ಒಂದು ಲೆಕ್ಕಾಚಾರ ಸ್ಟಾರ್ಟ್ ಆಗಿರುತ್ತೆ, ಯಾರು ಹೋಗ್ಬೋದು bigg boss ಈ ಸರಿ, ಯಾರು ಹೋಗ್ಬೋದು, ಎಂತೆಂಥವರೆಲ್ಲ ಹೋಗ್ಬೋದು, ಏನೇನೆಲ್ಲ ಆಗ್ಬೋದು, ಅದಕ್ಕೆಲ್ಲ ಒಂದು ಒಂದಷ್ಟು ವಿಚಾರಗಳಿದೆ, ನಾನು ಶೇರ್ ಮಾಡ್ತೀನಿ. ಈಗ ನಾನು ಹೇಳಕ್ಕೆ ಹೊರಟಿರೋದು ಬಂದ್ಬಿಟ್ಟು ಅಫಿಷಿಯಲ್ ಸ್ಟೇಟ್ಮೆಂಟ್ ಅಲ್ಲ. ಅಫಿಷಿಯಲ್ ಸ್ಟೇಟ್ಮೆಂಟ್ ಯಾವುದಪ್ಪ ಅಂತಂದರೆ, ಲಾಸ್ಟ್ ಟೈಮು ಸುದೀಪ್ ಸರು ಅಫಿಷಿಯಲಾಗಿ ಅನೌನ್ಸ್ ಮಾಡ್ಕೊಂಡಿದ್ರು. ಸೊ ಇನ್ಮೇಲೆ ನಾನು bigg boss ಹೋಗೋದಿಲ್ಲ, ನಡೆಸೋದಿಲ್ಲ, ನಾನು ಆ್ಯಂಕರಿಂಗ್ ಮಾಡ್ತಾಯಿಲ್ಲ ನಾನು ಅಂತ ಓಪನ್ನಾಗಿ ಹೇಳ್ಕೊಂಡ್ಬಿಟ್ಟಿದ್ರು ಅವರು. ಟ್ವಿಟ್ಟರಲ್ಲಿ ಕೂಡ ಅವರು ಟ್ವೀಟ್ ಮಾಡಿದರು, ಲೆವೆನ್ವರೆಗೂ ಮಾಡಿದೆ, ಒಂದು ಒಳ್ಳೆ ಜರ್ನಿ, ಆ್ಯಂಡ್ ಟ್ವೆಲ್ಲಿಂದ ನಾನು ಇರೋದಿಲ್ಲ ಅಂತ ಹೇಳ್ಬಿಟ್ಟಿದ್ರು. ಸ್ಟಿಲ್ ನಾವೆಲ್ಲ ಆಲ್ಮೋಸ್ಟ್ ಇದ್ರ ಬಗ್ಗೆ ಮಾತಾಡಿದ್ವಿ ಲಾಸ್ಟ್ ಟೈಮ್ ಕೂಡ. ಹೆಂಗೂರು ಸಾಧ್ಯ ಇನ್ನು ಈ ಥರ bigg boss ನಾನು ಆ್ಯಂಕರಿಂಗ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ ಸುದೀಪ್ ಸರ್ ಅಂತಂದರೆ ಇನ್ನು ಯಾರು ಮಾಡ್ಬೋದು, ಇನ್ನು ಯಾರು ಮಾಡಿದ್ರೆ ಸೂಕ್ತ? I think ಯಾರ ಕೈಲೂ ಆಗಲ್ಲ. ಅವರಿದ್ದರೆ ಮಾತ್ರನೇ bigg bossಗೆ ಒಂದು ವ್ಯಾಲ್ಯೂ, ಆ ಸ್ಟೇಜ್ಗೆ ಒಂದು ಬೆಲೆ ಬರಬೇಕು ಅಂತಂದರೆ ವಾರದ ಕತೆ ಕಿಚ್ಚನ ಜೊತೆ ನಡೀಲೇಬೇಕು, ಆವಾಗಲೇ bigg boss ಅಂತ ಕರೆಯೋದು. ಇಲ್ಲ ಅಂತಂದರೆ ಏನೋ ಹೇಳ್ತಾರಲ್ಲ ಗುಂಪಲ್ ಗೋವಿಂದ ಅನ್ನೋ ಥರ ಯಾವುದೋ ಒಂದು ರಿಯಾಲಿಟಿ ಶೋ ಅಂತೆ, ಅದರಲ್ಲಿ ಇದು ಒಂದು ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾರೆ ಜನಗಳೆಲ್ಲ. ಸೊ ಅದೇನು ಮಾಡೋಕ್ಕಾಗಲ್ಲ. ಎನಿವೇ, ಈಗ ಸುದೀಪ್ ಸರ್ ನಾನು ಈ ಸರಿ ಆ್ಯಂಕರಿಂಗ್ ಮಾಡಲ್ಲ ಅಂತ ಹೇಳಿದ್ದೆ, ಬಟ್ ಮಾಡಲೇಬೇಕು ಅಂತಾದರೆ ಒಂದಷ್ಟು ಕಂಡೀಷನ್ಸ್ ಅಂತ ಹೇಳಿದ್ದಾರಂತೆ ಕಲರ್ಸ್ ಕನ್ನಡದವರಿಗೆ. ಇದು ಕನ್ಫರ್ಮ್ ಅಲ್ಲ, ಅಂತೆ ಕಂತೆ, and also gossip and rumours and stage ಹಿಂದೆಗಡೆ ನಡೆಯುವಂಥ ಒಂದಷ್ಟು ಚರ್ಚೆ ಅಂತ ಅಂದ್ಕೊಳ್ಳಿ. ಓಕೆ, ಫಸ್ಟ್ ಕಂಡೀಷನ್ ಏನಪ್ಪ ಅಂತಂದರೆ ಮನೆ ಕಲರ್ಫುಲ್ ಆಗಿರಬೇಕು. ಆ್ಯಸ್ ಯೂಶುವಲ್ ಕಲರ್ಫುಲ್ಲಾಗೇ ಇರುತ್ತೆ, ಸಖತ್ತಾಗೆ ಮಾಡ್ತಾರೆ ಡಿಸೈನ್ಸ್ ಎಲ್ಲ. ಸ್ಟಿಲ್ ಸುದೀಪ್ ಸರ್ ಇದನ್ನು ಹೇಳಿದಾರಂತೆ. ಆ್ಯಂಡ್ ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಬೇಕು, ಇದೊಂದು ವಿಚಾರಕ್ಕೆ hats off you sir. Usually English ಅದು ಇದು ಬರ್ತಾ ಇರತ್ತೆ ಈ ಸ್ಪರ್ಧಿಗಳು ಅಲ್ಲಲ್ಲಿ, because you know that ಅಂತೆಲ್ಲ ಮಾತಾಡ್ತಿರ್ತಾರೆ. ನಮಗೆ ಇದು ಕನ್ನಡ ಚಾನಲ್ಲ ಅಥವಾ ಈ ಬೇರೆ ಯಾವ್ದಾರು ಭಾಷೆನ ಅಂತ ಡೌಟ್ ಬರ್ತಿರುತ್ತೆ. ಅದೆಲ್ಲ ಇನ್ನು ನಡೆಯಲ್ಲ. ಕನ್ನಡ bigg bossನಲ್ಲಿ ಕನ್ನಡವೇ ವೇದ ಘೋಷ ಆಗಬೇಕು. ಸೀರಿಯಸ್ಲಿ ಇದು ನನಗೆ ತುಂಬ ಇಷ್ಟ ಆಗಿದ್ದು. ಇನ್ನೊಂದು ಪಾಯಿಂಟ್ ಇದೆ, ಅದನ್ನ ಹೇಳು ಅಂತ ಹೇಳ್ತೀನಿ, ತುಂಬ ಮೇಜರ್ ಪಾಯಿಂಟ್ ಅದು. ಆ್ಯಂಡ್ ಕನ್ನಡ bigg bossಲ್ಲಿ ಕನ್ನಡನೇ ವೇದಘೋಷ ಆಗಬೇಕು. ಎಸ್, ಮಾತಾಡೋದಾಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, bigg boss ಏನು ಧ್ವನಿ ಬರುತ್ತೆ, ಆ ವಾಯ್ಸು, ಅದು ಆಲ್ವೇಸ್ ಕನ್ನಡದಲ್ಲೇ ಕನ್ನಡಮಯವಾಗಿ ಇರುತ್ತೆ. ಬಟ್ ಈ ಸ್ಪರ್ಧಿಗಳು ಅವರು ಕನ್ನಡದಲ್ಲಿ ಇನ್ವಾಲ್ವ್ ಆಗಬೇಕು ಅಂತನೇನೋ ಇದನ್ನು ಹೇಳ್ತಾ ಇರ್ಬೋದು. ಒಳ್ಳೆಯ ಲೀಗಲ್ ಟೀಮ್ ಇರಬೇಕು. ಇದು ಏನಾದರೂ ಒಂದು ಇಶ್ಯೂ ಆಗ್ತಿರುತ್ತೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಲಾಸ್ಟ್ ಟೈಮು ಒಂದು ಹತ್ತು ಮತ್ತು ಹನ್ನೊಂದರ ಸೀಸನ್ ಬಂದ್ಬಿಟ್ಟು ಅಗ್ರಿಕಲ್ಚರ್ ಲ್ಯಾಂಡಲ್ಲಿ bigg boss set ಹಾಕ್ಕೊಂಡಿದ್ದಾರೆ ಸಮಥಿಂಗ್ ಈ ಥರ ಎಲ್ಲ ಏನೋ ಒಂದಷ್ಟು ಬಂದಿತ್ತು, ಒಂದು ಕಾಂಟ್ರವರ್ಸಿ ಆಗಿತ್ತು.
ಸೊ ಅದಕ್ಕೊಂದಷ್ಟು ಲಾಯರು, ಕೇಸು, ಕೋರ್ಟು ಅಂತೆಲ್ಲ ಓಡಾಡಿದರು ಕಲರ್ಸ್ ಕನ್ನಡದವರು. ಸೊ ಆ ನಿಟ್ಟಿನಲ್ಲೇನೋ ಇದನ್ನು ಹೇಳಿರಬೇಕು ಅಂತ ಅನ್ಕೋತೀನಿ. ಒಳ್ಳೆಯ ಲೀಗಲ್ ಟೀಮ್ ಇರಬೇಕು, ಅಫ್ಕೋರ್ಸ್ ಇರಲೇಬೇಕು. ಐದನೇದು ತುಂಬ ಇಂಪಾರ್ಟೆಂಟು, ನನಗೆ ತುಂಬ ಇಷ್ಟವಾದಂಥ ಪಾಯಿಂಟ್ ಅದು, ವಿವಾದಿತ ಸ್ಪರ್ಧಿಗಳನ್ನು ಆರಿಸಬಾರದು. ಸುದೀಪ್ ಸರ್, ಇದಕ್ಕೆ ಈ ಒಂದು ವಿಷಯ ಇಷ್ಟು ಕಂಡೀಷನ್ಸ್ ನಿಮ್ಮದಾಗಿದ್ದಲ್ಲಿ ಈ ಐದನೇ ಕಂಡೀಷನ್ಗೆ ನಿಮಗೆ ನಮಸ್ಕಾರ ಮಾಡ್ತೀನಿ. ಒಳ್ಳೆ ಮಾತು, ತುಂಬ thanks ಹೇಳ್ತೀನಿ, ಕೈ ಜೋಡಿಸಿ thanks ಹೇಳ್ತೀನಿ ನಿಮ್ಗೆ. ಯಾಕೆ ಅಂತಂದರೆ ಈ ಫ್ರಾಡ್ಗಳನ್ನು, ಜನಗಳಿಗೆ ಮೋಸ ಮಾಡಿದವ್ರನ್ನ, ಆಮೇಲೆ ಯಾವುದೋ ಒಂದು ಕಾಂಟ್ರವರ್ಸಿ, ಅಷ್ಟು ಕೋಟಿ ಸ್ಕ್ಯಾಮ್ ಮಾಡಿದರು, ಇಷ್ಟು ಕೋಟಿ ಸ್ಕ್ಯಾಮ್ ಮಾಡಿದರು, ಆಮೇಲೆ ಇನ್ನೇನೋ ಗಲಾಟೆ ಮಾಡಿಕೊಂಡು ಇನ್ನೇನೋ ಕಾಂಟ್ರವರ್ಸಿ ಆಗಿತ್ತು, ಇಂಥವ್ರನ್ನೆಲ್ಲ ಕರ್ಕೊಂಡು ಬಂದು ಜನಗಳ ತಲೆ ಕೆಡಿಸೋದ್ರ ಬದಲು ಏನಿಲ್ಲ, ಏನೇನೋ ಹೊರಗಡೆ ಮಾಡ್ಕೊಂಡು ಬಂದ್ಬಿಡೋದು ಫ್ರಾಡ್ ಕೆಲಸ, ಇಲ್ಲಿಗೆ ಬಂದ್ಬಿಡೋದು, ಇಲ್ಲಿಗೆ ಬಂದ್ಬಿಟ್ಟು ವೈಟ್ ವಾಶ್ ಮಾಡ್ಕೊಂಬಿಡೋದು, ಈ ಥರದ್ದು ಆಗಬಾರ್ದು. ಜನಗಳಿಗೆ ಒಂಥರ ಇನ್ಸ್ಪೈರೇಷನ್ ಆಗಿಬಿಡುತ್ತೆ. ಆ್ಯಂಡ್ ಹೆಂಗೆ ಇನ್ಸ್ಪೈರ್ ಆಗಬೇಕು ಅಂತಂದರೆ ನಾವು ಇವ್ರ ಥರ ಆಗಬೇಕು, ಇವ್ರ ಥರ ಆದರೆ ನಮ್ಮ ಮಕ್ಕಳು ಬುದ್ಧಿ ಕಲಿತಾರೆ. ಈ ಥರ ಇಂಥವ್ರನ್ನ ನೋಡಿದ್ರೆ ಬಿಗ್ ಬಾಸಲ್ಲಿ ಇಂಥವ್ರು ಬಂದು ಇಂಥವ್ರು ಆಟ ಆಡಿದ್ರೆ ನಮ್ಮ ಮಕ್ಕಳಿಗೆ ತೋರಿಸಿದ್ರೆ ಅದನ್ನು, ಅಥವಾ ನಾವು ನೋಡಿ ಏನೋ ಕಲಿಬಹುದು ಅನ್ನೋವಂಥ ಒಂದು ಮೈಂಡ್ಸೆಟ್ ಕ್ರಿಯೇಟ್ ಆಗಬೇಕು ಜನಕ್ಕೆ. ಅಂಥ ಸ್ಪರ್ಧೆಗಳನ್ನು ದಯವಿಟ್ಟು ಕರ್ಕೊಂಡು ಬನ್ನಿ. ಸ್ಪರ್ಧಿಗಳ ಆಯ್ಕೆಯಲ್ಲಿ ದಯಮಾಡಿ ಸ್ವಲ್ಪ ವ್ಯಾಲಿಡ್ ಪಾಯಿಂಟ್ಸ್ ಇಟ್ಕೊಂಡಿರೋ ಇಟ್ಕೊಂಡು ಜೀವನ ಮಾಡ್ತಿರೋಂಥವ್ರು, ನೀವು ಆ್ಯಕ್ಟ್ನಾದ್ರು ಕರ್ಕೊಂಡು ಬನ್ನಿ, ಆರ್ಟಿಸ್ಟ್ಗಳನ್ನಾದ್ರು ಕರ್ಕೊಂಡು ಬನ್ನಿ, ರೈತನಾದ್ರು ಕರ್ಕೊಂಡು ಬನ್ನಿ, ಪೈಲಟ್ಗಳನ್ನಾದ್ರು ಕರ್ಕೊಂಡು ಬನ್ನಿ, ನೀವು ಯಾರನ್ನಾದ್ರು ಕರ್ಕೊಂಡು ಬನ್ನಿ. ದಯವಿಟ್ಟು ಆಯ್ಕೆ ಕರೆಕ್ಟಾಗಿರಲಿ. ಆ್ಯಂಡ್ ಜನಗಳಿಗೆ ಏನಾದರೂ ಮೆಸೇಜ್ ಹೋಗೋ ಥರ ಇರಬೇಕು. ಪ್ರತಿ ದಿವಸ ಬರೀ ಕಾಂಟ್ರವರ್ಸಿ, ಬರೀ ಕಿತ್ತಾಟ, ಹೊಡೆದಾಟ, ಚೀರಾಟ, ಹಾರಾಟ, ಟಫ್ ಕಾಂಪಿಟೇಷನ್ ಇರಬೇಕು ನಿಜ. ಆದರೆ ಕೂಗಾಡದೆ ಒಂದು ಕಾಂಟೆಂಟ್ ಆಗಬಾರ್ದು ಅನ್ನೋದು ಅನ್ ಅನ್ನೋವಂಥ ಮೈಂಡ್ಸೆಟ್ನ ಇಟ್ಕೊಂಡಿರುವಂಥ ಸ್ಪರ್ಧೆಗಳು ಬೇಕು ಅಷ್ಟೇ, ಇನ್ನೇನಿಲ್ಲ. ನಿಜವಾಗ್ಲೂ ತುಂಬ ಖುಷಿ ಆಯಿತು, ವಿವಾದಿತ ಸ್ಪರ್ಧೆಗಳನ್ನು ಆರಿಸಬಾರದು. Thank you Sudeep sir. ಕನ್ನಡದ ಜನತೆಯ ಮನದಾಳದ ಮಾತನ್ನು ನೀವು ಅರ್ಥ ಮಾಡ್ಕೊಂಬಿಟ್ಟಿದ್ರೆ ನನಗೆ ಅರ್ಥ ಆಯಿತು. ಎನಿವೇಸ್, ಇದಿಷ್ಟು ನಿಜ ಆಗಿದ್ದರೆ, ಸುದೀಪ್ ಸರ್ ಕಡೆಯಿಂದನೇ ಇದಿಷ್ಟು ಪಾಯಿಂಟ್ಸ್ ಬಂದಿದ್ದರೆ ಈ ಸಾರಿ bigg boss season twelveಗೆ ಒಳ್ಳೆಯದಾಗಲಿ. ಆ್ಯಂಡ್ ಸುದೀಪ್ ಸರ್ ಇಲ್ಲದೇ ಇರೋ ಬಿಗ್ ಬಾಸ್ನ ನಾನಂತೂ ನೋಡಲ್ಲ, ಅವರಿದ್ದರೆ ಖಂಡಿತ ನೋಡ್ತೀನಿ. ಈ ಥರ ಸುದೀಪ್ ಸರ್ ಇದ್ದರೆ ನಾನು ನೋಡೋದು ಅನ್ನೋಂಥವ್ರು ಎಷ್ಟು ಜನ ಇದ್ದೀರಾ ಕಮೆಂಟ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. And Bigg Boss one of the best and ಕನ್ನಡದ ಮಟ್ಟಿಗೆ ತುಂಬ ದೊಡ್ಡ ರಿಯಾಲಿಟಿ ಶೋ. ಅದರಿಂದ ಆಚೆ ಬಂದವರು ಎಷ್ಟೋ ಜನ ಗುರುತಿಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಇನ್ನೊಂದಷ್ಟು ಜನ ಗುರುತಿಸ್ಕೊಂಡಿದ್ದಾರೆ, ಹೀರೋಗಳಾಗಿದ್ದಾರೆ, ಆ್ಯಕ್ಟ್ರುಗಳಾಗಿದ್ದಾರೆ, ಬಿಸ್ನೆಸ್ ಕಟ್ಕೊಂಡಿದ್ದಾರೆ, ಏನೇನೋ ಆಗೋಗ್ಬಿಟ್ಟಿದ್ದಾರೆ. ಆ್ಯಂಡ್ ಇದ್ರ ಮಧ್ಯೆ ಏ ಇವ್ನು ಬಿಗ್ ಬಾಸಲ್ಲಿ ಹಿಂಗೆಲ್ಲ ಆಡಿದವರು, ಏ ಥೂ ಯಾವನವನು ಅಂತ ಅಂತ ಉಗಿಸ್ಕೊಂಡವರು ಇದ್ದಾರೆ, ಅದರಿಂದ ಬದಲಾದವರು ಇದ್ದಾರೆ. ಆ್ಯಂಡ್ Bigg Boss before Bigg Boss ಒಬ್ಬ ವ್ಯಕ್ತಿ ಏನೆಲ್ಲ ಕೆಟ್ಟ ಹೆಸರು ತೊಗೊಂಡಿರ್ತಾನೆ ಅಥವಾ ಒಳ್ಳೆ ಹೆಸರು ತೊಗೊಂಡಿರ್ತಾನೆ, bigg boss ಒಳಗಡೆ ಹೋದ ಮೇಲೆ ಅವನ ಜೀವನನೇ ಬದಲಾಗಿರೋದನ್ನು ನಾವು ನೋಡಿದ್ದೀವಿ. ಸೊ ಈ ಥರದ್ದು ಒಂದು ವ್ಯಾಲಿಡ್ ಪಾಯಿಂಟ್ಸ್ನ ಇಟ್ಕೊಂಡು ನಡೆಸುವಂಥ ಒಂದು ಕಾರ್ಯಕ್ರಮ Bigg Boss Kannada. Bigg Boss season twelve ಕನ್ನಡಗೆ ಒಳ್ಳೆಯದಾಗಲಿ, ಆಲ್ the best. And ನೋಡೋಣ ಸ್ಪರ್ಧೆಗಳು ಯಾರ್ಯಾರು ಬರ್ಬೋದು ಏನು ಅಂದರೆ. ನನ್ನ ಕೇಳಿದ್ರೆ ಈ ತೆಲುಗು ತಮಿಳಲ್ಲೆಲ್ಲ ಯೂಟ್ಯೂಬರ್ಸು, ಆಮೇಲೆ ಏನಪ್ಪ ಇವ್ರ ಬಗ್ಗೆ ಹೇಳ್ಕೊತಾರೆ ಅಂತ ಅಂದ್ಕೋಬೇಡಿ. ಎಸ್, ಯೂಟ್ಯೂಬರ್ಸು, ಸಣ್ಣ ಪುಟ್ಟ ಆ್ಯಕ್ಟ್ರುಗಳು, ಆಮೇಲೆ ರೈತರುಗಳು, ಪೆಟ್ಟಿ ಅಂಗಡಿ ಇಟ್ಕೊಂಡು ಜೀವನ ಮಾಡುವಂಥವ್ರು, ಆಮೇಲೆ ರೈತರ ಮಕ್ಕಳು, ಕಷ್ಟದ ಜಿ ಕಷ್ಟಜೀವಿಗಳು, ತುಂಬ ಕಷ್ಟಪಟ್ಟು ಮೇಲೆ ಬಂದಿರ್ತಾರಲ್ಲ ಅಂಥವ್ರು, ಮೇಲೆ ಬರೋಕ್ಕೆ ಒದ್ದಾಡ್ತಾ ಇರೋವಂಥವ್ರು, ಅಂಥವ್ರನ್ನೆಲ್ಲ ಕರ್ಕೊಂಡು ಬಂದು ಸಾಮಾನ್ಯ ಜನತೆಗೆ ಒಂದು ಅಸಾಮಾನ್ಯ ಟಾಸ್ಕ್ನ ಕೊಟ್ಟು ಮಿಕ್ಕ ಸಾಮಾನ್ಯ ಜನತೆಗೆ ಅವರಿಂದ ಇನ್ಸ್ಪೈರ್ ಮಾಡುವಂಥ ಒಂದಷ್ಟು ಕೆಲಸ ತೆಲುಗು ಮತ್ತು ತಮಿಳು ಮತ್ತು ಬೇರೆ ಮಲಯಾಳಂ ಈ ಈ ಭಾಗದಲ್ಲಿ ಬಿಗ್ ಬಾಸಲ್ಲಿ ಈ ಥರದ ಸ್ಪರ್ಧೆಗಳನ್ನು ಆಯ್ಕೆ ಮಾಡ್ತಾರೆ. ನಮ್ಮ ಕನ್ನಡದಲ್ಲಿ ಬರೀ ಕಾಂಟ್ರವರ್ಸಿ, ತುಂಬ ದೊಡ್ಡ ಫ್ರಾಡ್ ಬಂದಿದ್ದ ಒಂದಷ್ಟು ವರ್ಷಗಳ ಹಿಂದೆ. ಅಬಾಬಾ ಅಬಾ ಸ್ವಾಮಿ, ದಯವಿಟ್ಟು ಇಂಥವ್ರನ್ನ ಕರ್ಕೊಂಡು ಬರಬೇಡಿ, ಮಕ್ಕಳಿಗೆ ಕೆಟ್ಟ ಎಕ್ಸಾಂಪಲ್ನ ಸೆಟ್ ಮಾಡಬೇಡಿ ಅಂತ ಹೇಳ್ತಾ. ಆ್ಯಂಡ್ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ? ಆ್ಯಂಡ್ ಸುದೀಪ್ ಸರ್ ಇದನ್ನೆಲ್ಲ ಈಗ ನಾನೇನು ಪಾಯಿಂಟ್ಸ್ ಹೇಳಿದೆ, ಆ ಪಾಯಿಂಟ್ಸ್ನ ಸುದೀಪ್ ಸರ್ರೇ ಹೇಳಿದಾರೋ ಅಥವಾ ರೂಮರ್ ಆಗಿರ್ಬೋದಾ, ಏನಾಗಿರ್ಬೋದು ಗೊತ್ತಿಲ್ಲ. ಮೇ ಬಿ ನಿಜ ಇದ್ದರೂ ಇರ್ಬೋದು. ಲಾಸ್ಟ್ ಟೈಮು ಸುದೀಪ್ ಸರ್ ಇನ್ನು ಆ್ಯಂಕರಿಂಗ್ ಮಾಡಲ್ವಂತೆ ಅಂತ ಒಂದು ರೂಮರ್ ಇತ್ತು. ಹಿಂಗೆ ಮಾತಾಡ್ತಾ ಇದ್ವಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು. ಅಷ್ಟರಲ್ಲಿ ಸುದೀಪ್ ಸರ್ ಒಂದು ಟ್ವೀಟ್ ಮಾಡ್ತಾರೆ, ಇನ್ನು ನಾನು ಟ್ವೆಲ್ಗೆ ನಾನಿರೋ ಡೌಟು, ಇಷ್ಟು ವರ್ಷ ಮಾಡಿದ್ದೀನಿ, ಖುಷಿ ಇದೆ, ಸಂತೋಷ ಇದೆ, thank you colours Kannada ಅಂತ ಹೇಳಿ ಒಂದು ಟ್ವೀಟ್ ಹಾಕೇಬಿಟ್ರು. ಸೊ ಹಾಗೆ ರೂಮರ್ಸ್ ಬರೋದಕ್ಕೂ ಒಂದು ಗಾಸಿಪ್ ಕ್ರಿಯೇಟ್ ಆಗೋದಕ್ಕೂ ಸುದೀಪ್ ಸರ್ ಅವತ್ತು ಟ್ವೀಟ್ ಮಾಡಿದ್ದಕ್ಕೂ ಒಂದು ಸಂಬಂಧ ಇತ್ತು. ಆ್ಯಂಡ್ ಈಗಲೂ ಅಷ್ಟೇ, ಈಗ ನಾವು ಮಾತಾಡ್ತಿರೋದು ಒಂದು ಗಾಸಿಪ್ ಆಗಿರ್ಬೋದು, ರೂಮರ್ ಆಗಿರ್ಬೋದು, ಎಲ್ಲೋ ಒಂದು ಫಾಲ್ಸ್ ಇನ್ಫಾರ್ಮೇಷನ್ ಆಗಿರ್ಬೋದು, ನಿಜನೇ ಆಗಿರ್ಬೋದು, ಸುಳ್ಳೇ ಆಗಿರ್ಬೋದು. ಸುದೀಪ್ ಸರ್ ಏನು ಡಿಸಿಷನ್ ತಗೋತಾರೆ, ಅವ್ರು ಏನು ಮುಂದಕ್ಕೆ ಹೆಜ್ಜೆ ಇಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. And three to four months ಇದೆ ಏನು bigg boss start ಆಗೋದಕ್ಕೆ. ಓಕೆ, ಕಮೆಂಟ್ ಮಾಡಿ, ಮತ್ತೆ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.